Hello, hi, good evening friends. 8 ಮತ್ತು 9 August 2017ರ ಪ್ರಚಲಿತ ಘಟನೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. ಪ್ರಸ್ತುತವಾಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ JS Khehar ಅವರ ನಿವೃತ್ತಿ ರಿಟೈರ್ಮೆಂಟ್ ಆಗಸ್ಟ್ 27ರಂದು ಆಗಲಿದೆ. ಹಾಗೆ ಅವರ ಸ್ಥಾನಕ್ಕೆ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ, ಅಂದ್ರೆ ಸುಪ್ರೀಂ ಕೋರ್ಟ್ನ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ ನ್ಯಾಯಮೂರ್ತಿಯಾದ ದೀಪಕ್ ಮಿಶ್ರಾ ಅವರನ್ನ ನೇಮಿಸಿ ಕೇಂದ್ರ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಅಂದ್ರೆ ಇವರು ಈ ಸುಪ್ರೀಂ ಕೋರ್ಟ್ನ 45ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಅಪಾಯಿಂಟ್ ಆಗ್ತಾರೆ. ಅದು ಆಗಸ್ಟ್ 28ರಂದು. ಅಂದ್ರೆ ಆಗಸ್ಟ್ 27ರಂದು ಪ್ರಸ್ತುತವಾಗಿರುವ, ಅಂದ್ರೆ ಹಾಲಿ ನ್ಯಾಯಮೂರ್ತಿಯಾದ JS Khehar ಅವರ ರಿಟೈರ್ಮೆಂಟ್ ಆಗಲಿದೆ. ಅವರ ಸ್ಥಾನಕ್ಕೆ ನ್ಯಾಯಮೂರ್ತಿಯಾದ ದೀಪಕ್ ಮಿಶ್ರಾ ಅವರನ್ನ ಕೇಂದ್ರ ಸರ್ಕಾರ ನೇಮಿಸಿದೆ. ಗುಜರಾತ್ನಲ್ಲಿ ರಾಜ್ಯಸಭಾ ಚುನಾವಣೆ ನಡೆದಿತ್ತು. ಅದರ ಫಲಿತಾಂಶ ನಿನ್ನೆ ಇತ್ತು. ಆ ಫಲಿತಾಂಶದ ಸಂದರ್ಭದಲ್ಲಿ ಕೆಲವು ಕಾಂಟ್ರವರ್ಸಿಗಳು ಕ್ರಿಯೇಟ್ ಆದವು. ಏನಂದ್ರೆ, ಇಬ್ರು ಕಾಂಗ್ರೆಸ್ ಮೆಂಬರ್ಸು ಬ್ಯಾಲೆಟ್ ಅನ್ನ, ಮತದಾನವನ್ನ ಅಮಿತ್ ಶಾ ಅವರಿಗೆ ತೋರಿಸಿ ಅವರು ಓಟನ್ನ ಮಾಡಿದ್ದಾರೆ, ಕ್ರಾಸ್ ಓಟನ್ನ ಮಾಡಿದ್ದಾರೆ. ಅದರ ವಿರುದ್ಧ ಈ ಕಾಂಗ್ರೆಸ್ ಮೆಂಬರ್ಸು, ಕಾಂಗ್ರೆಸ್ನವರು ಈ ಎರಡು ಓಟ್ಗಳನ್ನ ರದ್ದು ಮಾಡಬೇಕಂತ ಎಲೆಕ್ಷನ್ ಕಮಿಷನ್ಗೆ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿತ್ತು, ಮೊರೆಯನ್ನ ಹೋಗಿದ್ರು. According to election commission rule ಏನಿದೆ ಅಂದ್ರೆ, ಒಬ್ಬ ಮೆಂಬರು ಈ ಬ್ಯಾಲೆಟ್ ಅನ್ನ ಯಾವುದೇ ಒಬ್ಬ ಅನ್ಆಥರೈಸ್ ಪರ್ಸನ್ಗೆ ತೋರಿಸಬಾರದು, ಎಕ್ಸೆಪ್ಟ್ ಈ ಎಲೆಕ್ಷನ್ ಕಮಿಷನ್ ಅವರು ಒಬ್ಬ ಪಾರ್ಟಿಯ ಪೋಲಿಂಗ್ ಏಜೆಂಟ್ ಅನ್ನ ನೇಮಕ ಮಾಡ್ತಾರೆ. ಅವನಿಗೆ ಬಿಟ್ಟು ಯಾವುದೇ ಬೇರೆ ಅನ್ಆಥರೈಸ್ ಪರ್ಸನ್ಗೆ ಈ ಬ್ಯಾಲೆಟ್ ಅನ್ನ ಅವರು ತೋರಿಸಬಾರ್ದು ವೋಟಿಂಗ್ ಮಾಡಬೇಕಾದ್ರೆ. ಆದ್ರೆ ಇಬ್ರು ಕಾಂಗ್ರೆಸ್ ಮೆಂಬರ್ಸು ಬ್ಯಾಲೆಟ್ ಅನ್ನ ಅಮಿತ್ ಶಾ ಅವರಿಗೆ ತೋರಿಸಿ ವೋಟ್ ಅನ್ನ ಮಾಡಿದ್ದಾರೆ, ಕ್ರಾಸ್ ವೋಟ್ ಅನ್ನ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನವರು ಈ ಎರಡು ಓಟ್ಗಳನ್ನ ರದ್ದು ಮಾಡಬೇಕಂತ ಎಲೆಕ್ಷನ್ ಕಮಿಷನ್ಗೆ ಮೊರೆ ಹೋಗಿದ್ರು. ಈಗ ಎಲೆಕ್ಷನ್ ಕಮಿಷನ್ ಆ ಎರಡು ಓಟ್ಗಳನ್ನ ರದ್ದು ಮಾಡಿದೆ ಮತ್ತೆ ಫಲಿತಾಂಶ ಅವರು ಬಿಡುಗಡೆ ಮಾಡಿದ್ದಾರೆ. ಫಲಿತಾಂಶದ ಪ್ರಕಾರ ಅಮಿತ್ ಶಾ ಮತ್ತು ಸ್ಮೃತಿ ಇರಾನಿ ಬಿಜೆಪಿದವರು, ಅವರಿಬ್ಬರು ವಿನ್ ಆಗಿದ್ದಾರೆ ಮತ್ತು ಒಬ್ಬರು ಕಾಂಗ್ರೆಸ್ದವರು, ಅವರ ಹೆಸರು ಅಹಮದ್ ಪಟೇಲ್. ಸೊ ಟೋಟಲ್ ಆಗಿ ಮೂರು ಜನ, ಅದರಲ್ಲಿ ಇಬ್ರು ಬಿಜೆಪಿದವರು, ಒಬ್ರು ಕಾಂಗ್ರೆಸ್ದವರು. ಸೊ ಈ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗಿತ್ತು ಇಲ್ಲಿ. ಸೊ ಹಾಗಾಗಿ ನಾವು ಇಲ್ಲಿ ರಾಜ್ಯಸಭಾ ಬಗ್ಗೆ ತಿಳ್ಕೊಳ್ಳೋಣ, ಅಂದ್ರೆ ರಾಜ್ಯಸಭಾ ಚುನಾವಣೆ ಬಗ್ಗೆ ಮತ್ತೆ ರಾಜ್ಯಸಭಾ ಬಗ್ಗೆ. ಓಕೆ, ನಮ್ಮ ಭಾರತದ ಸಂವಿಧಾನದಲ್ಲಿ ಆರ್ಟಿಕಲ್ 80 ರಾಜ್ಯಸಭಾ ಬಗ್ಗೆ ಹೇಳುತ್ತೆ. ರಾಜ್ಯಸಭೆಗೆ ನಾವು ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಕರಿಬಹುದು. ಇದು ಪಾರ್ಲಿಮೆಂಟ್ ನ ಅಪ್ಪರ್ ಹೌಸ್. ಇದರಲ್ಲಿ ಮ್ಯಾಕ್ಸಿಮಮ್ ಮೆಂಬರ್ಸ್ ಗಳ ಒಂದು ಸಂಖ್ಯೆ ಎಷ್ಟಂದ್ರೆ 250. ಒಂದು ಸದ್ಯದ ಕಾನೂನು ಪ್ರಕಾರ, ಕರೆಂಟ್ ಲಾ ಪ್ರಕಾರ 745 ಮೆಂಬರ್ಗಳ ಒಂದು ಪ್ರೊವಿಷನ್ ಇದೆ. ಅದರಲ್ಲಿ 233 ಮೆಂಬರ್ಗಳು ವಿಧಾನಸಭೆಯ ಎಲೆಕ್ಟೆಡ್ ಮೆಂಬರ್ಸ್ ಗಳಿಂದ ಇಂಡೈರೆಕ್ಟ್ ಆಗಿ ಎಲೆಕ್ಟ್ ಮಾಡಲಾಗ್ತದೆ. 233ರಲ್ಲಿ 229 ಮೆಂಬರ್ಗಳು ರಾಜ್ಯಗಳಿಂದ, 4 ಜನ ಕೇಂದ್ರ ಆಡಳಿತ ಪ್ರದೇಶದ ಅಂದ್ರೆ ಯೂನಿಯನ್ ಟೆರಿಟರಿಗಳಿಂದ. ಇನ್ನ 12 ಮೆಂಬರ್ಸ್ಗಳು ರಾಷ್ಟ್ರಪತಿಯವರು ನಾಮಿನೇಟ್ ಮಾಡ್ತಾರೆ. ಈ 12 ಮೆಂಬರ್ಸ್ಗಳು ಸದಸ್ಯರು ಅವರು ಈ ಆರ್ಟು, ಲಿಟ್ರೇಚರು, ಸೈನ್ಸು ಮತ್ತು ಸೋಷಿಯಲ್ ಸರ್ವಿಸ್ಗಳಲ್ಲಿ ಎಕ್ಸ್ಪೀರಿಯನ್ಸ್ ಅಥವಾ ಒಂದು ಸ್ಪೆಷಲ್ ನಾಲೆಜ್ ಅನ್ನ ಇರಬೇಕು. ಅಂತವರಿಗೆ ರಾಷ್ಟ್ರಪತಿಯವರು ನಾಮಿನೇಟ್ ಮಾಡ್ತಾರೆ. ಆ ನಾಮಿನೇಟ್ ಮೆಂಬರ್ ಎಷ್ಟಂದ್ರೆ 12 ಮೆಂಬರ್ಸ್. ಸೊ 233 ಮತ್ತು 12 ಮೆಂಬರ್ಸ್ ಅಂದ್ರೆ ಟೋಟಲ್ ಆಗಿ 245 ಮೆಂಬರ್ಸ್ ಈ ರಾಜ್ಯಸಭೆಯಲ್ಲಿ ಇದ್ದಾರೆ ಕರೆಂಟ್ ಲಾ ಪ್ರಕಾರ. ಓಕೆ, ಈ ನಮ್ಮ ಭಾರತ ಸಂವಿಧಾನದ 4ನೇ ಶೆಡ್ಯೂಲ್ ಪ್ರಕಾರ ಈ ಕೌನ್ಸಿಲ್ ಆಫ್ ಸ್ಟೇಟ್ಗಳಲ್ಲಿ ಸೀಟ್ಸ್ ಅಲೋಕೇಶನ್ ಅನ್ನ ಮಾಡ್ತಾರೆ. ರಾಜ್ಯಸಭೆಗೆ ಸ್ಪೆಷಲ್ ಪವರ್ಸ್ ಇದೆ. ಯಾವಂದ್ರೆ ಒಂದು ವೈಸ್ ಪ್ರೆಸಿಡೆಂಟ್ ಇಂಪೀಚ್ಮೆಂಟ್ ಮಾಡೋದು, ಇನ್ನೊಂದು ಆಲ್ ಇಂಡಿಯಾ ಸರ್ವಿಸ್.
ರಾಜ್ಯಸಭಾ ಮೆಂಬರ್ಸ್ಗಳ ಒಂದು ಅಧಿಕಾರಿ ಅವಧಿಯನ್ನು ನೋಡೋಣ, ಡ್ಯೂರೇಷನ್. ರಾಜ್ಯಸಭಾ ಇದೊಂದು ಪರ್ಮನೆಂಟ್ ಬಾಡಿ, ಇದು ಡಿಸೊಲ್ಯೂಷನ್ ಆಗಲ್ಲ, ಇದೊಂದು ಪರ್ಮನೆಂಟ್ ಬಾಡಿ, ಇದು not subject to dissolution. ಇದರಲ್ಲಿ ಪ್ರತಿ ವರ್ಷಕ್ಕೆ 1/3 ಆಫ್ ಮೆಂಬರ್ಸ್ ರಿಟೈರ್ ಆಗ್ತಾರೆ. ಈ ರಾಜ್ಯಸಭಾ ಮೆಂಬರ್ಸ್ ಏನಿದ್ದಾರೆ ಟೋಟಲ್ಗೆ ಅದರ 1/3 ಮೆಂಬರ್ಸ್ 2 ವರ್ಷಗಳೊಮ್ಮೆಗೆ ರಿಟೈರ್ ಆಗುತ್ತೆ. ರಿಟೈರ್ ಆದ ಮೆಂಬರ್ಸ್ ಮತ್ತೆ ರಿ ಎಲೆಕ್ಷನ್ಗೆ ಅವರು ಎಲಿಜಿಬಲ್ ಆಗಿರ್ತಾರೆ. ಇವರು ಎನ್ ಟೈಮ್ಸ್ ಅಂದ್ರೆ ಎಷ್ಟು ಬೇಕಾದರೂ ಅಷ್ಟು ಟೈಮ್ಗಳಿಗೆ ಇವರು ನಾಮಿನೇಷನ್ ಮಾಡಬಹುದು. ಈ ಡ್ಯೂರೇಷನ್ ಏನಿದೆ ರಾಜ್ಯಸಭಾ ಮೆಂಬರ್ಗಳಂದ್ರೆ 6 ವರ್ಷ, ಅಂದ್ರೆ ಫಿಕ್ಸ್ಡ್ ಟೆನ್ಯೂರ್ ಎಷ್ಟಿದೆ 6 ವರ್ಷ. ನಮ್ಮ ಭಾರತ ಸಂವಿಧಾನದಲ್ಲಿ ಆರ್ಟಿಕಲ್ 89 ಈ ರಾಜ್ಯಸಭಾದ ಚೇರ್ಮನ್ ಮತ್ತು ಡೆಪ್ಯೂಟಿ ಚೇರ್ಮನ್ ಬಗ್ಗೆ ಹೇಳುತ್ತೆ. ಉಪರಾಷ್ಟ್ರಪತಿ ಇವರು ಈ ಕೌನ್ಸಿಲ್ ಆಫ್ ಸ್ಟೇಟ್ ರಾಜ್ಯಸಭಾದ ಎಕ್ಸ್ ಆಫೀಸರ್ ಚೇರ್ಮನ್ ಅಂದ್ರೆ ಚೇರ್ಮನ್ ಆಗಿ ಅವರು ಕಾರ್ಯವನ್ನು ನಿರ್ವಹಿಸುತ್ತಾರೆ. ಒಂದು ವೇಳೆ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯವರು ಗೈರು ಹಾಜರಿದ್ದಾಗ, ಆಪ್ಷನ್ಸ್ ಇದ್ದಾಗ, ಅಥವಾ ಯಾವುದೊಂದು ಡೆತ್, ರಿಸರ್ವೇಷನ್ ಈ ತರ ಅಥವಾ ಇಂಪೀಚ್ಮೆಂಟ್ ಈ ಸಂದರ್ಭಗಳಲ್ಲಿ, ಈ ಸಿಚುವೇಶನ್ಗಳಲ್ಲಿ ಒಂದು ವೇಳೆ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯಾಗಿ ಕೆಲಸವನ್ನ ಮಾಡ್ತಾ ಇರಬೇಕಾದ್ರೆ ಅಂತ ಸಂದರ್ಭದಲ್ಲಿ ರಾಜ್ಯಸಭಾದ ಅಧ್ಯಕ್ಷರಾಗಿ ಚೇರ್ಮನ್ ಆಗಿ ಉಪರಾಷ್ಟ್ರಪತಿಯವರು ಕೆಲಸವನ್ನ ಮಾಡುದಿಲ್ಲ. ನೆನ್ಪಿಟ್ಕೊಳ್ಳಿ, ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಯಾವಾಗ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯಾಗಿ ಆಕ್ಟ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವರು ಈ ರಾಜ್ಯಸಭಾದ ಅಧ್ಯಕ್ಷರಾಗಿ ಚೇರ್ಮನ್ ಆಗಿ ಅವರು ಕಾರ್ಯವನ್ನ ಮಾಡುವುದಿಲ್ಲ. ಅದೇ ರೀತಿ ಡೆಪ್ಯೂಟಿ ಚೇರ್ಮನ್, ಈ ರಾಜ್ಯಸಭಾದ ಮೆಂಬರ್ಸ್ ಏನಿರ್ತಾರೆ ಅದರಲ್ಲಿ ಒಬ್ಬರಿಗೆ ಡೆಪ್ಯೂಟಿ ಚೇರ್ಮನ್ ಆಗಿ ಆಯ್ಕೆಯನ್ನು ಮಾಡಲಾಗ್ತದೆ. ಒಂದು ವೇಳೆ ಆ ಡೆಪ್ಯೂಟಿ ಚೇರ್ಮನ್ ವೆಕೆಂಟ್ ಆದಾಗ ಅಥವಾ ರಿಸರ್ವೇಷನ್ ಕೊಟ್ಟಾಗ ಆ ಅಂತ ಸಂದರ್ಭದಲ್ಲಿ ಇನ್ನೊಬ್ರು ಆ ಒಂದು ರಾಜ್ಯಸಭಾ ಮೆಂಬರ್ಸ್ಗಳಲ್ಲಿ ಇನ್ನೊಬ್ಬರಿಗೆ ಡೆಪ್ಯೂಟಿ ಚೇರ್ಮನ್ ಆಗಿ ನೇಮಕ ಮಾಡಲಾಗ್ತದೆ. ಸೊ ಈ ತರ ಈ ಒಂದು ರೂಲ್ಸ್ ನಮ್ಮ ಭಾರತ ಸಂವಿಧಾನದ ಆರ್ಟಿಕಲ್ 89 ಪ್ರಕಾರ ಹೇಳಲಾಗ್ತದೆ. ಗುಜರಾತ್ನ ರಾಜ್ಯಸಭಾ ಏನ್ ಚುನಾವಣೆ ಇತ್ತು, ಅದರಲ್ಲಿ ಈ ಓಟಿನ ಬಗ್ಗೆ ಒಂದು ಏನ್ ರಿಲೇಟಿವ್ ಇಶ್ಯೂ ಏನಿತ್ತು ಅದರ ಬಗ್ಗೆ ಈಗ ಎಲೆಕ್ಷನ್ ಕಮಿಷನ್ ಆ ಎರಡು ಓಟ್ಗಳನ್ನ ರದ್ದು ಮಾಡಿ ಏನು ಚುನಾವಣೆ ಫಲಿತಾಂಶ ಬಿಡಿಸಿದೆ. ಹಾಗೆ ನಾವು ಈ ಒಂದು ಎಲೆಕ್ಷನ್ ಕಮಿಷನ್ ನ ಒಂದು ಪವರ್ಸ್ ಮತ್ತೆ ಫಂಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ನಮ್ಮ ಭಾರತ ಎಲೆಕ್ಷನ್ ಕಮಿಷನ್ ಏನಿದೆ ಚುನಾವಣಾ ಆಯೋಗ, ಈ ಚುನಾವಣಾ ಆಯೋಗ ಕಾನ್ಸ್ಟಿಟ್ಯೂನ್ಸಿ ಮತಕ್ಷೇತ್ರಗಳ ಒಂದು ಡಿಮಾರ್ಕೇಶನ್ ಮಾಡುತ್ತೆ. ಅಂದ್ರೆ ಮತಕ್ಷೇತ್ರ ಇದು ಜನಸಂಖ್ಯೆ ಮೇಲೆ ಡಿಮಾರ್ಕೇಶನ್ ಮಾಡುತ್ತೆ. ಅದೇ ರೀತಿ ಇದು ಪೊಲಿಟಿಕಲ್ ಪಾರ್ಟಿಗಳನ್ನ ರೆಕಗ್ನೈಸ್ ಮಾಡುತ್ತೆ, ರೆಕಗ್ನಿಷನ್ ಕೊಡುತ್ತೆ, ಸಿಂಬಲ್ಸ್ ಗಳನ್ನ ಪಾರ್ಟಿಗಳಿಗೆ ಅಲಾಟ್ಮೆಂಟ್ ಮಾಡುತ್ತೆ. ಈ ಅಭ್ಯರ್ಥಿಗಳು ಅಂದ್ರೆ ಚುನಾವಣೆಗೆ ನಿಲ್ಲುವ ಅಭ್ಯರ್ಥಿಗಳು ಏನು ನಾಮಿನೇಷನ್ ಮಾಡ್ತಾರೆ, ಆ ನಾಮಿನೇಷನ್ ಪೇಪರ್ಗಳ ಸ್ಕ್ರೂಟಿನಿ ಮಾಡುತ್ತೆ, ಈ ಚುನಾವಣೆಗಳನ್ನ ಕಂಡಕ್ಟ್ ಮಾಡುತ್ತೆ, ಮತ್ತೆ ಚುನಾವಣೆಗಳ ಎಕ್ಸ್ಪೆನ್ಸ್ ಅನ್ನ ನೋಡ್ಕೊಳ್ಳುತ್ತೆ. ಅದೇ ರೀತಿ ಈ ಪಾರ್ಲಿಮೆಂಟ್ ಅಲ್ಲಿ ಯಾವುದೇ ಒಬ್ಬ ಮೆಂಬರ್ನ ಡಿಸ್ಕ್ವಾಲಿಫಿಕೇಶನ್ ಮಾಡದಿದ್ರೆ ಅಂತ ಒಂದು ಸಂದರ್ಭಕ್ಕೆ ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟ ಕೆಲವು ಅಡ್ವೈಸ್ ಗಳನ್ನ ರಾಷ್ಟ್ರಪತಿಯವರಿಗೆ ಮತ್ತು ಗವರ್ನರ್ಗೆ, ರಾಜ್ಯಪಾಲರಿಗೆ ಕೊಡುತ್ತೆ. ಅದೇ ರೀತಿ ಯಾವುದೇ ಒಂದು ಡಿಸ್ಪ್ಯೂಟ್ಗಳು ಅಂದ್ರೆ ಇಶ್ಯೂಗಳು, ಈಗ ನೋಡಿ ತಾನೆ ಗುಜರಾತ್ನ ರಾಜ್ಯಸಭಾ ಒಂದು ಚುನಾವಣೆಯಲ್ಲಿ ಏನು ಇಶ್ಯೂ ಆಗಿತ್ತು, ಡಿಸ್ಪ್ಯೂಟ್ ಏನಿತ್ತು, ಅದನ್ನು ಸೆಟ್ಲಿಂಗ್ ಮಾಡೋಕ್ಕೋಸ್ಕರನೂ ಸಹಿತ ಎಲೆಕ್ಷನ್ ಕಮಿಷನ್ ಒಂದು ಪವರ್ ಇದೆ, ಎಲೆಕ್ಷನ್ ಕಮಿಷನ್ಗೆ ಒಂದು ಪವರ್ ಇದೆ. ಅದೇ ರೀತಿ ಯಾವುದೇ ಒಂದು ಚುನಾವಣೆಗಳು ಸಹಿತ ಕ್ಯಾನ್ಸಲ್ ಮಾಡುವ ಒಂದು ಅಧಿಕಾರ, ಒಂದು powers Election Commission of India ಅವರಿಗೆ ಇದೆ. ಓಕೆ, ನೆಕ್ಸ್ಟ್ ಟಾಪಿಕ್ ಇರೋದು ರಾಷ್ಟ್ರಪತಿಯವರ ರಿಟ್ರೀಟ್ ಹೋಮ್ ಸಂಬಂಧಪಟ್ಟಿದ್ದು, ಅಂದ್ರೆ ರಾಷ್ಟ್ರಪತಿಯವರ ನಿವಾಸದ ಬಗ್ಗೆ. ರಾಷ್ಟ್ರಪತಿಯವರ ನಿವಾಸ ನ್ಯೂ ದೆಹಲಿಯಲ್ಲಿದೆ. ಇನ್ನ ಎರಡು, ಒಂದು ಶಿಮ್ಲಾದಲ್ಲಿದೆ, ಒಂದು ಹೈದರಾಬಾದಲ್ಲಿ. ಶಿಮ್ಲಾದಲ್ಲಿರುವ ಮನೆಗೆ ಮಶೋಬ್ರಾ ಅಂತ ಕರೀತಾರೆ, ಹೈದರಾಬಾದಲ್ಲಿರುವ ಮನೆಗೆ ಬಲೋರಮ ಅಥವಾ ರಾಷ್ಟ್ರಪತಿ ನಿಲಯಂ ಅಂತ ಕರೀತಾರೆ. ನಮ್ಮ ದೇಶದ ರಾಷ್ಟ್ರಪತಿ ಇವರು ದೇಶದ ಅಂದ್ರೆ ಭಾರತದ ಒಂದು ಯೂನಿಟಿ, ಒಂದು ಇಂಟಿಗ್ರಿಟಿ ಆಗಿ ಇವರು ಸಿಂಬಲೈಸ್ ಮಾಡ್ತಾರೆ, ಸಮಗ್ರತೆಯನ್ನ ತೋರುತ್ತೆ ರಾಷ್ಟ್ರಪತಿ, ನಮ್ಮ ದೇಶದ ರಾಷ್ಟ್ರಪತಿಯವರು. ಹಾಗಾಗಿ ಈ ಆಸಾಂನ ಚೀಫ್ ಮಿನಿಸ್ಟರ್ ಆದ ಸರ್ಬಾನಂದ ಸೋನೋವಾಲ್ ಇವರು ರಾಷ್ಟ್ರಪತಿಯವರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ. ಏನಂದ್ರೆ ನಾರ್ತ್ ಈಸ್ಟ್ ರೀಜನ್ ಗಳಲ್ಲೂ ಸಹಿತ ಒಂದು ರಾಷ್ಟ್ರಪತಿಯವರ ಮನೆಯನ್ನ ಸ್ಥಾಪನೆ ಮಾಡಬೇಕು, ಕಟ್ಟಬೇಕಂತ, ಸ್ಥಾಪನೆ ಮಾಡ್ಬೇಕಂತ ಅವರು ಒಂದು ರಿಕ್ವೆಸ್ಟ್ ಅನ್ನ ರಾಷ್ಟ್ರಪತಿಯವರಿಗೆ ಮಾಡಿದ್ದಾರೆ. ಸೊ ಇದರಿಂದ ಏನಾಗುತ್ತೆ, ನಮ್ಮ ದೇಶದ ಒಂದು ಕಂಪ್ಲೀಟ್ ಆಗಿ ಒಂದು ಯೂನಿಟಿಯನ್ನ ಸಿಗ್ನಿಫೈ ಮಾಡುತ್ತೆ. ಸೊ ಕ್ವಶನ್ ಯಾವ ತರ ಬರ್ಬೋದು ಅಂದ್ರೆ, ರಾಷ್ಟ್ರಪತಿಯವರ ಪ್ರೆಸಿಡೆನ್ಷಿಯಲ್ ರಿಟ್ರೀಟ್ ಹೋಮ್ಸ್ ಎಲ್ಲೆಲ್ಲಿದೆ ಅಂತ ಕ್ವಶನ್ ಕೇಳಬಹುದು. ಹೀಗೆ ಆಪ್ಷನ್ ಎಲ್ಲ ಕೊಡಬಹುದು. ಒಂದು ಶಿಮ್ಲಾದಲ್ಲಿ ಅದು ಮಶೋಬ್ರಾ ಇದೆ, ಹೈದರಾಬಾದಲ್ಲಿ ಬಲೋರಮ, ಮತ್ತು ಒಂದು ಈ ನ್ಯೂ ದೆಹಲಿಯಲ್ಲಿದೆ. ಸೊ ಇನ್ನೊಂದು ಎಲ್ಲಿ ಅಂದ್ರೆ ಈ ನಾರ್ತ್ ಈಸ್ಟ್ ರೀಜಿಯನ್ ಅಲ್ಲಿ ಸ್ಥಾಪನೆ ಮಾಡ್ಬೇಕಂತ ಒಂದು ರಿಕ್ವೆಸ್ಟ್ ಅನ್ನ ಆಸಾಂನ ಚೀಫ್ ಮಿನಿಸ್ಟರ್ ಅವರು ರಾಷ್ಟ್ರಪತಿಯವರಿಗೆ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಟಾಪಿಕ್ ಇರೋದು ಆಂಟಿ ರೇಸಿಸಮ್ ಗೆ ಸಂಬಂಧಪಟ್ಟಿದ್ದು. ಈ ನಾರ್ತ್ ಇಂಡಿಯಾ ಮತ್ತು ಸೌತ್ ಇಂಡಿಯಾಗಳಲ್ಲಿ ಜನಗಳ ಮೇಲೆ ರೇಷಿಯಲ್ ಡಿಸ್ಕ್ರಿಪ್ಷನ್ ಆಗ್ತಾ ಇರೋದು ಕೆಲವು ಆರೋಪಗಳು ಕೇಳಿ ಬರ್ತಾ ಇದಾವೆ. ಅದೇ ರೀತಿ ಈ ಆಫ್ರಿಕನ್ ಸ್ಟೂಡೆಂಟ್ಗಳ ಮೇಲೆ ರೇಷಿಯಲ್ ಡಿಸ್ಕ್ರಿಪ್ಷನ್ ಆಗ್ತಾ ಇರುವ ಆರೋಪಗಳು ಕೇಳಿ ಬರ್ತಾ ಇದಾವೆ. ಹಾಗಾಗಿ ಕೇಂದ್ರ ಸರ್ಕಾರ ಅಂದ್ರೆ ಹೋಮ್ ಮಿನಿಸ್ಟ್ರಿ ಅವರು ಎಲ್ಲಾ ಸ್ಟೇಟ್ಗಳಿಗೆ ಏನ್ ಹೇಳಿದಾರೆ ಅಂದ್ರೆ, ಈ IPC section 153A ಮತ್ತು ಸೆಕ್ಷನ್ 508 ಏನಿದೆ ಇದರಲ್ಲಿ ಈ ಆಂಟಿ ರೇಷಿಯಲ್ ಡಿಸ್ಕ್ರಿಪ್ಷನ್ ಪ್ರೊವಿಷನ್ಸ್ ಗಳನ್ನ ಆಡ್ ಮಾಡಿ ಅದನ್ನ ಅಮೆಂಡ್ಮೆಂಟ್ ಮಾಡ್ಬೇಕಂತ ಪ್ರಪೋಸಲ್ ಅನ್ನ ಕೇಂದ್ರ ಸರ್ಕಾರದವರು ಅಂದ್ರೆ ಹೋಮ್ ಮಿನಿಸ್ಟ್ರಿ ಅವರು ಎಲ್ಲಾ ಸ್ಟೇಟ್ಗಳಿಗೆ ಹೇಳಿದ್ದಾರೆ. ಈ ಒಂದು ಪ್ರಪೋಸಲ್ ಆಗಿ 4 ರಾಜ್ಯಗಳು ಮತ್ತೆ 3 ಕೇಂದ್ರಾಡಳಿತ ಪ್ರದೇಶಗಳು ಒಪ್ಪಿವೆ. ಸೊ ಈ ರೇಷಿಯಲ್ ಡಿಸ್ಕ್ರಿಮಿನೇಷನ್ಗೋಸ್ಕರ ಅದರ ವಿರುದ್ಧ 2 ಆಂಟಿ ರೇಷಿಯಲ್ ಡಿಸ್ಕ್ರಿಮಿನೇಷನ್ ಪ್ರೊವಿಷನ್ಸ್ ಗಳನ್ನ ಆಡ್ ಮಾಡೋಕ್ಕೋಸ್ಕರ ಕೇಂದ್ರ ಸರ್ಕಾರದವರು ಎಲ್ಲಾ ರಾಜ್ಯಗಳಿಗೆ ಒಂದು ಪ್ರಪೋಸಲ್ ನ ಕೊಟ್ಟಿದ್ದಾರೆ. ಟಾಪಿಕ್ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು. ಕರ್ನಾಟಕದಲ್ಲಿ ಕಲ್ಚರಲ್ ಪಾಲಿಸಿ ರಚನೆ ಮಾಡೋಕ್ಕೋಸ್ಕರ 3 ವರ್ಷಗಳ ಹಿಂದೆ ಅಂದ್ರೆ 2014ರಲ್ಲಿ ಬರ್ಗೂರ್ ರಾಮಚಂದ್ರಪ್ಪ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ರಚನೆ ಮಾಡಲಾಗಿತ್ತು, 6 ಮೆಂಬರ್ಗಳ. ಆ ಕಮಿಟಿದವರು ಹಲವಾರು ಶಿಫಾರಸುಗಳು ಅಂದ್ರೆ 44 ರೆಕಮೆಂಡೇಶನ್ ಕೊಟ್ಟಿದ್ರು ಈ ಒಂದು ಕಲ್ಚರಲ್ ಪಾಲಿಸಿಗೆ ಸಂಬಂಧಪಟ್ಟಿದ್ದು. ಈಗ ಸ್ಟೇಟ್ ಕ್ಯಾಬಿನೆಟ್ ಇವಾಗ ಏನ್ ಹೇಳಿದೆ ಅಂದ್ರೆ ಈ ಕಲ್ಚರಲ್ ಪಾಲಿಸಿ ಇಂಪ್ಲಿಮೆಂಟ್ಗೋಸ್ಕರ ಇದಕ್ಕೆ ಅಪ್ರೂವಲ್ ಅಂದ್ರೆ ಅನುಮೋದನೆಯನ್ನ ನೀಡಿದೆ. ಸೊ ಕರ್ನಾಟಕ ಒಂದು ಸಂಕೀರ್ಣವಾದ ಕಲ್ಚರಲ್ ಪಾಲಿಸಿ ಕ್ರಿಯೇಟ್ ಮಾಡಕ್ಕೆ, ರಚನೆ ಮಾಡಕ್ಕೆ ಅದು ಹೊರಟಿದೆ. ಅದಕ್ಕೆ ಅನುಮೋದನೆ ಈಗ ಸ್ಟೇಟ್ ಕ್ಯಾಬಿನೆಟ್ ಅವರು ಕೊಟ್ಟಿದ್ದಾರೆ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಈ ಕರ್ನಾಟಕ ಬುಕ್ಸ್ ಮತ್ತೆ ಹಲವಾರು ಏನು ಕರ್ನಾಟಕಕ್ಕೆ ಸಂಬಂಧಪಟ್ಟ ಏನೇನು ವಿಷಯಗಳು ಇರ್ತವೆ ಅದನ್ನ ಪ್ರಮೋಟ್ ಮಾಡೋಸ್ಕರ ಬಹಳಷ್ಟು ಕಡೆ ರಿಸ್ಟ್ರಿಕ್ಷನ್ ಇದೆ, ತಿರಸ್ಕಾರನ ಮಾಡ್ತಾರೆ. ಹಾಗಾಗಿ ಕಲ್ಚರಲ್ ಪಾಲಿಸಿ ಕನ್ನಡದ ಬಗ್ಗೆ ಪ್ರಮೋಟ್ ಅನ್ನ ಮಾಡೋಕ್ಕೋಸ್ಕರ, ಕಲ್ಚರಲ್ ಪಾಲಿಸಿಯನ್ನ ಕ್ರಿಯೇಟ್ ಮಾಡೋಕ್ಕೋಸ್ಕರ ಆ ಒಂದು ಕ್ರಿಯೇಷನ್ಗೆ ಅದು ಇಂಪ್ಲಿಮೆಂಟೇಷನ್ಗೆ ಈಗ ಸ್ಟೇಟ್ ಕ್ಯಾಬಿನೆಟ್ ಅವರು ಅಪ್ರೂವಲ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೊಂದು ವಿಷಯ ಏನಂದ್ರೆ ಈಗ ನ್ಯೂಸ್ ಅಲ್ಲಿ ಇರೋದು ಅಂದ್ರೆ ನಮ್ಮ ಕರ್ನಾಟಕದವರು ಒಂದು ಈ ಸ್ಟೇಟ್ಗೆ ಸಪರೇಟ್ ಫ್ಲಾಗ್ ಅನ್ನ ಅಳವಡಿಸಬೇಕು, ಅಡಾಪ್ಟ್ ಮಾಡ್ಬೇಕಂತ ಅದೊಂದು ಇಶ್ಯೂ ನಡೀತಾ ಇದೆ. ಸೊ ಈಗ ಸದ್ಯದಲ್ಲಿ ನೆನ್ಪಿಟ್ಕೊಳ್ಳಿ, ಅತ್ಯಂತ ಒಂದು ಸಂಕೀರ್ಣವಾದ ಕಲ್ಚರಲ್ ಪಾಲಿಸಿಯನ್ನ ರಚನೆ ಮಾಡಕ್ಕೆ ಹೊರಟಿದ್ದು ನಮ್ಮ ಕರ್ನಾಟಕ ಸರ್ಕಾರ, ಅದು ಮೊಟ್ಟ ಮೊದಲನೇ ಬಾರಿಗೆ. ಓಕೆ, ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಕಲ್ಚರಲ್ಗೆ ಸಂಬಂಧಪಟ್ಟ ಮಿನಿಸ್ಟ್ರಿಗಳಿದಾವೆ, ಆದ್ರೆ ಇಂಥ ಒಂದು ದೊಡ್ಡ ಪಾಲಿಸಿ ಇಲ್ಲ. ಹಾಗಾಗಿ ಕ್ವಶನ್ ಅನ್ನ ಕೇಳಬಹುದು, ಯಾವ ರಾಜ್ಯ ಇತ್ತೀಚೆಗೆ ಕಲ್ಚರಲ್ ಪಾಲಿಸಿ ರಚನೆಗೋಸ್ಕರ ಆ ಸ್ಟೇಟ್ ಕ್ಯಾಬಿನೆಟ್ ಅನುಮೋದನೆ ನೀಡಿದ ಕ್ವಶನ್ ಕೇಳಬಹುದು, ಅದು ಕರ್ನಾಟಕ ಸರ್ಕಾರ. ರಾಜಸ್ಥಾನದ ನಾಗೋರದಲ್ಲಿ ಟಾಂಗ್ರೆಸ್ ನಡೆಯುತ್ತೆ. ಟಾಂಗ್ರೆಸ್ ಎಂಬ ಒಂದು ಕ್ರೀಡೆ, ಅದನ್ನ ಬ್ಯಾನ್ ಮಾಡಿದ್ರು. ಇದರ ಹಿನ್ನೆಲೆ ಏನಂದ್ರೆ Animal Welfare Board of India ಇವರು ಒಂದು ಸ್ಟಡಿಯನ್ನ ಮಾಡಿ Prevention Cruelty to Animal Act ಇದರ ವಿರುದ್ಧವಾಗಿ ತಮಿಳುನಾಡು ಅವರು ಜಲ್ಲಿಕಟ್ಟು ಬುಲ್ ರೇಸಿಂಗ್ ಅನ್ನು ನಡೆಸ್ತಾರೆ. ಹಾಗೆ ಇದು ಅನಿಮಲ್ಗೆ ಹಾನಿ ಆಗುತ್ತೆ, ಅದರ ಮೇಲೆ ತೊಂದರೆ ಆಗುತ್ತೆ, ಅದನ್ನ ನೀವು ಬ್ಯಾನ್ ಮಾಡ್ಬೇಕಂತ ಸುಪ್ರೀಂ ಕೋರ್ಟ್ಗೆ ಒಂದು ವರದಿಯನ್ನ ಕೊಟ್ಟಿತ್ತು. ಸುಪ್ರೀಂ ಕೋರ್ಟ್ ಇದನ್ನ ಪರಿಶೀಲಿಸಿ ಈ ತಮಿಳುನಾಡಲ್ಲಿ ಜಲ್ಲಿಕಟ್ಟನ್ನ ಬ್ಯಾನ್ ಮಾಡಲಾಗಿತ್ತು. ನಂತರ ಕರ್ನಾಟಕದ ಕಂಬಳ, ಈ ದಕ್ಷಿಣ ಕನ್ನಡದಲ್ಲಿ ಏನೋ ಒಂದು ಕಂಬಳ ಒಂದು ಕ್ರೀಡೆ ಏನಿದೆ ಅದಕ್ಕೂ ಸಹಿತ ಬ್ಯಾನ್ ಅನ್ನ ಮಾಡಲಾಗಿತ್ತು. ನಂತರ ಟ್ಯಾಂಗಾ ರೇಸ್ ಸಹಿತ ಬ್ಯಾನ್ ಅನ್ನ ಮಾಡಲಾಗಿತ್ತು ಈ ರಾಜಸ್ಥಾನದ ನಾಗೋರದಲ್ಲಿ. ನಂತರ ತಮಿಳುನಾಡಲ್ಲಿ ಪ್ರೊಟೆಸ್ಟ್ಗಳು ಆದವು, ಹಲವಾರು ಬಹಳಷ್ಟು ಕೃತ್ಯಗಳು ಆದವು. ನಂತರ ಇಲ್ಲಿ ಒಂದು ಆರ್ಡಿನೆನ್ಸ್ ಪವರ್ ಅನ್ನು ತಂದು ತಮಿಳುನಾಡಿನಲ್ಲಿ ಮತ್ತೆ ಜಲ್ಲಿಕಟ್ಟಿಗೆ ಒಂದು ಅಲವನ್ನ ಮಾಡಲಾಯಿತು. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಸಹಿತ ಕಂಬಳ ಒಂದು ಕ್ರೀಡೆ ನಡೆಸೋಗೋಸ್ಕರ ಆರ್ಡಿನೆನ್ಸ್ ಪವರ್ ಅನ್ನು ತಂದು ಅದಕ್ಕೂ ಸಹಿತ ಅನುಮತಿಯನ್ನು ಕೊಡಲಾಯಿತು. ಈಗ ಈ ರಾಜಸ್ಥಾನದ ನಾಗೋರದಲ್ಲಿ ಟಾಂಗಾ ರೇಸ್ಗೆ ಮತ್ತೆ ರೀಸ್ಟಾರ್ಟ್ ಮಾಡ್ಬೇಕಂತ ಅಲ್ಲಿನ ಗೌರ್ಮೆಂಟ್ ಒಂದು ಆರ್ಡಿನೆನ್ಸ್ ಪವರ್ ಅನ್ನು ತಂದು ಮತ್ತೆ ಅದಕ್ಕೆ ರೀಸ್ಟಾರ್ಟ್ ಅನುಮತಿಯನ್ನ ಕೊಡ್ಬೇಕಂತ ಅಲ್ಲಿನ ಜನರು ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಒಬ್ರು ಪಿಟಿಷನರು ಒಂದು ಪಿಟಿಷನ್ ಅನ್ನ ಹಾಕಿದ್ರು. ಏನಂದ್ರೆ ಎಲ್ಲಾ ಸ್ಕೂಲ್ಗಳಲ್ಲಿ ನ್ಯಾಷನಲ್ ಯೋಗ ಪಾಲಿಸಿಯನ್ನ ಫ್ರೇಮ್ ಮಾಡಬೇಕು. ಇದರಿಂದ ಈ ಆರ್ಟಿಕಲ್ 21 ಏನ್ ಹೇಳುತ್ತಂದ್ರೆ ಡಿಗ್ನಿಫೈಡ್ ಲೈಫ್ ಅಂದ್ರೆ ರೈಟ್ ಟು ಹೆಲ್ತ್, ಇದರಿಂದ ಎಲ್ಲರೂ ಆರೋಗ್ಯವಾಗಿರ್ಬೋದು ಅಂತ. ಹಾಗಾಗಿ ಒಂದು ನ್ಯಾಷನಲ್ ಯೋಗ ಪಾಲಿಸಿನ ಅಂದ್ರೆ ಯೋಗನ ಎಲ್ಲಾ ಸ್ಕೂಲ್ಗಳಲ್ಲಿ ಕಂಪಲ್ಸರಿ ಆಗಿ ಮಾಡ್ಬೇಕಂತ ಸುಪ್ರೀಂ ಕೋರ್ಟ್ಗೆ ಪಿಟಿಷನರ್ ಒಂದು ಫೈಲ್ ಅನ್ನ ಮಾಡಿದ್ರು ಪಿಟಿಷನ್. ಆದ್ರೆ ಸುಪ್ರೀಂ ಕೋರ್ಟ್ ಇದನ್ನ ತಿರಸ್ಕರಿಸಿದೆ. ಯಾಕಂದ್ರೆ ಈ ಒಂದು ಕೆಲಸ ಈ ಸುಪ್ರೀಂ ಕೋರ್ಟ್ ಅಲ್ಲ, ಇದು ಸರ್ಕಾರದಂತ. Okay, Doctor Harshvardhan, Union Minister of Science and Technology ಮತ್ತು Earth Science, Environment, Forest and Climate Change, ಇವರು ಈ ಪಂಜಾಬ್ನ ಮೊಹಾಲಿಯಲ್ಲಿ ಒಂದು ಸಂಶೋಧನಾ ಬಿಲ್ಡಿಂಗ್ ಅನ್ನ ಅಂದ್ರೆ National Agri Food Biotechnology Institute Centre for Innovative and Applied Bioprocessing, ಇದು ಮೊಟ್ಟ ಮೊದಲ ಒಂದು ರಿಸರ್ಚ್ ಬಿಲ್ಡಿಂಗ್. ಇದಕ್ಕೆ ಅವರು ಇನಾಗ್ರೇಷನ್ ಅನ್ನ ಮಾಡಿದ್ದಾರೆ. ಯಾರು? ಡಾಕ್ಟರ್ ಹರ್ಷವರ್ಧನ್. ಇವರು Union Minister for Science and Technology ಮತ್ತು Earth Science, Environment, Forest and Climate Change. ಈ National Agri Food Biotechnology Institute ಇದರ ಒಂದು ಮಹತ್ವ ಏನಿದೆ, ಇದು ಆಬ್ಜೆಕ್ಟಿವ್ ಏನಂದ್ರೆ ನಮ್ಮ ದೇಶದಲ್ಲಿ ಕೃಷಿ ಕ್ಷೇತ್ರ ಅಗ್ರಿಕಲ್ಚರ್ ಸೆಕ್ಟರ್ ಇಷ್ಟು ಬೆಳೆದ್ರೂ ಸಹಿತ ಈ ಫುಡ್ ಪ್ರೊಸೆಸಿಂಗ್ ಅಲ್ಲಿ ಅಂದ್ರೆ ಆಹಾರ ಸಂಸ್ಕರಣೆಯಲ್ಲಿ ಇನ್ನಷ್ಟು ಬಹಳಷ್ಟು ಟೆಕ್ನಾಲಜಿಗಳನ್ನ ಉಪಯೋಗ ಮಾಡಬೇಕು, ಅದರ ಸಂಶೋಧನೆ ಮಾಡಬೇಕು, ಗ್ರೋತ್ ಆಗಬೇಕು. ಹಾಗಾಗಿ ಒಂದು ನಿಟ್ಟಿನಲ್ಲಿ National Agri Food Biotechnology Institute Centre for Innovative and Applied Bioprocessing ಒಂದು ಇನ್ಸ್ಟಿಟ್ಯೂಟ್ ಅನ್ನ, ಒಂದು ಸಂಶೋಧನಾ ಬಿಲ್ಡಿಂಗ್ ಅನ್ನ ಪಂಜಾಬ್ನ ಮೊಹಾಲಿಯಲ್ಲಿ ಸ್ಥಾಪನೆ ಮಾಡಿದೆ. ಅದನ್ನ ಇನಾಗ್ರೇಟ್ ಮಾಡಿದವರು doctor Harshvardhan.
ಟೆಕ್ಸ್ಟೈಲ್ ಮಿನಿಸ್ಟರ್ ಆದ ಸ್ಮೃತಿ ಇರಾನಿ ಇವರು ಹತ್ಗರ್ ಸಂವರ್ಧನಾ ಸಹಾಯತ ಸ್ಕೀಮ್ ಇದರ ಒಂದು ಕ್ಯಾಂಪ್ ಅನ್ನ ಇನಾಗ್ರೇಟ್ ಮಾಡಿದರೆ. ಇದು ಹ್ಯಾಂಡ್ಲೂಮ್ ವಿವರ್ಸ್ಗೋಸ್ಕರ. ಲಾಸ್ಟ್ ಇಯರ್ 7 ಆಗಸ್ಟ್ 2016ರಂದು ವಾರಣಾಸಿಯಲ್ಲಿ ಎರಡನೇ ನ್ಯಾಷನಲ್ ಹ್ಯಾಂಡ್ಲೂಮ್ ಡೇ ಸೆಲೆಬ್ರೇಟ್ ಮಾಡಿದ್ರು. ಆ ಒಂದು ಒಕೇಶನ್ ಅಲ್ಲಿ ಹತ್ಗರ್ ಸಂವರ್ಧನಾ ಸಹಾಯತ ಎಂಬ ಒಂದು ಸ್ಕೀಮ್ ಅನ್ನ ಅನೌನ್ಸ್ ಮಾಡಿದ್ರು. ಈಗ ಅದು ಅದರ ಒಂದು ಕ್ಯಾಂಪ್ ಅನ್ನ ರೆಡಿ ಆಗಿದೆ, ಅದನ್ನ ಇನಾಗ್ರೇಟ್ ಮಾಡಿದರೆ. ಈ ಹತ್ಗರ್ ಸಂವರ್ಧನಾ ಸಹಾಯತ ಏನಿದೆ ಇದರ ಮುಖ್ಯ ಒಂದು ಉದ್ದೇಶ ಏನಂದ್ರೆ ಈ ಹ್ಯಾಂಡ್ಲೂಮ್ ವೀವರ್ಸ್ ಗಳಿಗೆ ಅಸಿಸ್ಟೆನ್ಸ್ಶಿಪ್ ಅನ್ನ ಕೊಡೋದು. ಅಂದ್ರೆ ಈ ಲೂಮ್ಸ್ ಮತ್ತೆ ಎಕ್ಸೆಸರೀ ಅನ್ನ ಖರೀದಿ ಮಾಡೋಕ್ಕೋಸ್ಕರ ಅಸಿಸ್ಟೆನ್ಸ್ಶಿಪ್ ಅನ್ನ ಕೊಡೋದು. ಅದೇ ರೀತಿ ಫ್ಯಾಬ್ರಿಕ್ ನ ಕ್ವಾಲಿಟಿನ ಇಂಪ್ರೂವ್ ಮಾಡೋದು, ಪ್ರೊಡಕ್ಟಿವ್ ಅನ್ನ ಇಂಪ್ರೂವ್ ಮಾಡೋದು, ಅದೇ ರೀತಿ ಈ ಹ್ಯಾಂಡ್ಲೂಮ್ ವೀವರ್ಸ್ ನ ಅರ್ನಿಂಗ್ಸ್ ಅನ್ನ ಇಂಪ್ರೂವ್ ಮಾಡೋದು. ಸೊ ಈ ಒಂದು ಸ್ಕೀಮ್ ಮುಖಾಂತರ ಈ ಹ್ಯಾಂಡ್ಲೂಮ್ ವೀವರ್ಸ್ ಗಳಿಗೆ ಗೌರ್ಮೆಂಟ್ ಇಂದ 90% ಹಣವನ್ನ ಕೊಡಲಾಗುತ್ತೆ, 10% ಹಣವನ್ನ ಬೆನಿಫಿಷರಿದವರು ಬಾರ್ ಮಾಡಬೇಕು. ಓಕೆ, ಸೊ ಈ ಒಂದು ಸ್ಕೀಮ್ ನ ಹೆಸರು ಹತ್ಗರ್ ಸಂವರ್ಧನಾ ಸಹಾಯತ. ಇದು ಯಾರಿಗೋಸ್ಕರ? ಹ್ಯಾಂಡ್ಲೂಮ್ ವೀವರ್ಸ್ಗೋಸ್ಕರ. ಮೆಕ್ಸಿಕೋದ ಪಾರ್ಲಿಮೆಂಟರಿ ಡೆಲಿಗೇಷನ್ಸ್ ನಮ್ಮ ಭಾರತಕ್ಕೆ ಬಂದಿದ್ರು, ರಾಷ್ಟ್ರಪತಿಯವರನ್ನ ಭೇಟಿಯಾಗಿದ್ದಾರೆ ರಾಷ್ಟ್ರಪತಿಯವರ ಚೇಂಬರ್ನಲ್ಲಿ. ಸೊ ಮೆಕ್ಸಿಕೋ ದೇಶ ಇದು ಬರುವುದು ಯುನೈಟೆಡ್ ಸ್ಟೇಟ್ ನಲ್ಲಿ. ಮೆಕ್ಸಿಕೋ ದೇಶದ ರಾಜಧಾನಿ capital Mexico City, North Pacific Ocean ಇದರ ಕೆಳಗಡೆ ಅಂದ್ರೆ ಇದರ ಪಕ್ಕದಲ್ಲಿ ಬರುತ್ತೆ. ಇದು US ಅಲ್ಲಿ ಬರುತ್ತೆ. Mexico capital Mexico City. Next topic ಇರೋದು ಆರ್ಟಿಕಲ್ 35A ಗೆ ಸಂಬಂಧಪಟ್ಟಿದ್ದು. ಈ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 35A ಒಂದು ಆರ್ಟಿಕಲ್ ಏನಿದೆ ಇದನ್ನ ತಿರಸ್ಕರಿಸಬೇಕಂತ ಒಂದು NGO petition ನ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕಿದೆ. ಓಕೆ, ಸೊ ಆರ್ಟಿಕಲ್ 35A ಬಗ್ಗೆ ತಿಳ್ಕೊಳ್ಳೋಣ. ಆರ್ಟಿಕಲ್ 35A ಮುಖಾಂತರ ಈ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪರ್ಮನೆಂಟ್ ರೆಸಿಡೆನ್ಸ್ ನ ಇದು ಡಿಫೈನ್ ಮಾಡುತ್ತೆ ಮತ್ತು ಸ್ಪೆಷಲ್ ರೈಟ್ಸ್ ಮತ್ತು ಪ್ರಿವಿಲೇಜ್ ನ ಇದು ಡಿಫೈನ್ ಮಾಡುತ್ತೆ ಈ ಒಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ. ಆದ್ರೆ ಆರ್ಟಿಕಲ್ 35A ಮುಖಾಂತರ ಪರ್ಮನೆಂಟ್ ರೆಸಿಡೆನ್ಸ್ ಅನ್ನ ಹೊರತುಪಡಿಸಿ ಬೇರೆ ರೆಸಿಡೆನ್ಸ್ ಏನಿದ್ರೆ ಅವರಿಗೆ ಅಲ್ಲಿನ ಲ್ಯಾಂಡ್ ಮೇಲೆ ಪ್ರಾಪರ್ಟಿ ಮೇಲೆ ಹಕ್ಕಿಲ್ಲ ಮತ್ತೆ ಜಾಬ್ಸ್ ನ ಪಡೆದುಕೊಳ್ಳೋಕ್ಕೂ ಸಹಿತ ಹಕ್ಕಿಲ್ಲ. ಹಾಗಾಗಿ ಒಂದು NGO ಏನೊಂದು ಪಿಟಿಷನ್ ಫೈಲ್ ಮಾಡಿದೆ, ಅದು ಏನಂತ ಹೇಳಿದೆ, ಈ 35A ಒಂದು ಆರ್ಟಿಕಲ್ ಇದೆ ಇದನ್ನ ರಿಜೆಕ್ಟ್ ಮಾಡ್ಬೇಕಂತ ಸುಪ್ರೀಂ ಕೋರ್ಟ್ಗೆ ಪಿಟಿಷನ್ ಹಾಕಿದೆ. ಅದು ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ. ನೋಡಿ, ಈ 35 ಏನ್ ಆರ್ಟಿಕಲ್ ಇದೆ ಇದು 1954ರಲ್ಲಿ ಪ್ರೆಸಿಡೆನ್ಷಿಯಲ್ ಆರ್ಡರ್ ಮೇಲೆ ಇದನ್ನ ಭಾರತ ಸಂವಿಧಾನದಲ್ಲಿ ಇದನ್ನ ಆಡ್ ಮಾಡಲಾಗಿದೆ. ಆದ್ರೆ ಒಳ್ಳೆಯ ಒಂದು ತಿದ್ದುಪಡಿ ಮುಖಾಂತರ ಇದು ಮಾಡಲಿಲ್ಲ. ಹಾಗಾಗಿ ಈ ಒಂದು 35 ಆರ್ಟಿಕಲ್ ಅನ್ನ ತಿರಸ್ಕರಿಸಬೇಕಂತ NGO petition ಅನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕಿದೆ. ಈ ಟೆಕ್ನಾಲಜಿ ಬಂದ ಕೂಡಲೇ ನಮ್ಮ ದೇಶದಲ್ಲಿ ಯೂತ್ಗಳಲ್ಲಿ ಬಹಳಷ್ಟು ಜನ ಈ ಲೆಟರ್ಸ್ ಬರೆಯೋದು ಒಂದು ಇಂಟ್ರೆಸ್ಟ್ ಅನ್ನ ಕಡಿಮೆ ಆಗಿದೆ. ಹಾಗಾಗಿ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಇದು ಬರೋದು ಯೂನಿಯನ್ ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಶನ್, ಇವರು ನ್ಯಾಷನಲ್ ವೈಡ್ ಒಂದು ಕಾಂಪಿಟಿಷನ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಆ ಕಾಂಪಿಟಿಷನ್ ಯಾವ್ದಂದ್ರೆ ಬಾಪು you inspire me ಒಂದು ಟೈಟಲ್ ಮುಖಾಂತರ.
ಯೂತ್ಗಳು ಲೆಟರ್ಗಳನ್ನ ಬರೀಬೇಕು ಮಹಾತ್ಮ ಗಾಂಧಿ ಅವರ ಹೆಸರಲ್ಲಿ. ಈ ಒಂದು ಕಾಂಪಿಟಿಷನ್ ಯಾವ್ದಕ್ಕೆ ನಡೆಸ್ತಾ ಇದ್ದಾರೆ, ಏನು ಉದ್ದೇಶ ಏನಂದ್ರೆ ಈ ಲೆಟರ್ ರೈಟಿಂಗ್ ಏನಿದೆ ಇದರ ಇಂಟ್ರೆಸ್ಟ್ ಅನ್ನ ಇದಕ್ಕೆ ಪ್ರೋತ್ಸಾಹನ ಕೊಡಬೇಕಾಗೋಸ್ಕರ, ಯಾಕಂದ್ರೆ ಡಿಕ್ಲೈನ್ ಆಗ್ತಾ ಇದೆ ಈ ಒಂದು ಲೆಟರ್ ರೈಟಿಂಗ್, ಹಾಗೆ ಅದಕ್ಕೆ ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ಈ ಒಂದು ನ್ಯಾಷನಲ್ ವೈಡ್ ಒಂದು ಕಾಂಪಿಟಿಷನ್ ನ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಇವರು union ministry of communication under ಅಲ್ಲಿ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇದರ ಥೀಮ್ ಏನಂದ್ರೆ dear Bapu you inspire me ಅಂತ ಇದರ ಥೀಮ್. ಸೊ ಆಗಸ್ಟ್ 15 ಒಳಗಾಗಿ ಈ ಕಾಂಪಿಟಿಷನ್ಗೆ ಲೆಟರ್ ಅನ್ನ ಬರೆದಿ, ಅಂದ್ರೆ ಲೆಟರ್ ಮಹಾತ್ಮ ಗಾಂಧಿ ಅವರ ಹೆಸರಲ್ಲಿ ಬರೆದಿ ಕಳಿಸಬೇಕು, ಸಬ್ಮಿಷನ್ ಮಾಡಬೇಕು. ಇದರ ಒಂದು ರಿಸಲ್ಟ್ ಅನ್ನ ಅಕ್ಟೋಬರ್ 2 ಮಹಾತ್ಮ ಗಾಂಧಿ ಅವರ ಬರ್ತ್ ಆನಿವರ್ಸರಿ ದಿವಸ ಇದರ ರಿಸಲ್ಟ್ ಅನ್ನ ಪಬ್ಲಿಷ್ ಮಾಡಲಾಗ್ತದೆ, ಡಿಕ್ಲೇರ್ ಅನ್ನ ಮಾಡಲಾಗ್ತದೆ. ಸೊ ಇಲ್ಲಿ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳೋದು declining interest in letter writing. Letter writing ಅನ್ನ ಬರೆಯೋದ್ರಲ್ಲಿ ಏನ್ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ, ಅದಕ್ಕೋಸ್ಕರ ಒಂದು ಯುನಿಕ್ ಇನ್ಸ್ಟಿಟ್ಯೂಟ್ ಅನ್ನ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಅವರು ಸ್ಟಾರ್ಟ್ ಮಾಡಿದ್ರೆ ಅದು ಯೂನಿಯನ್ ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಶನ್ ಅಲ್ಲಿ. ಆ ಒಂದು ಕಾಂಪಿಟಿಷನ್ ಒಂದು ಟೈಟಲ್ ಏನಂದ್ರೆ ಬಾಪು you inspire me ಅಂತ ನೆನ್ಪಿಟ್ಕೊಳ್ಳಿ. ಇದರ ಥೀಮ್ ಏನಂದ್ರೆ dear Bapu you inspire me ಅಂತ, ಅದೊಂದು ನೆನ್ಪಿಟ್ಕೊಳ್ಳಿ. ಓಕೆ, ನಮ್ಮ ದೇಶದಲ್ಲಿ ಜನಸಂಖ್ಯೆ ದಿನದಿಂದ ದಿನ ಹೆಚ್ಚಾಗ್ತಾ ಇದೆ. ಹಾಗೆ ಅದನ್ನ ಸ್ಟೆಬಿಲೈಸ್ ಮಾಡೋಕ್ಕೋಸ್ಕರ, ಫ್ಯಾಮಿಲಿ ಪ್ಲಾನಿಂಗ್ ಅನ್ನ ಪ್ರಮೋಟ್ ಮಾಡೋಕ್ಕೋಸ್ಕರ ಯೂನಿಯನ್ ಹೆಲ್ತ್ ಮಿನಿಸ್ಟ್ರಿ ಇವರು ಸಾಸ್ ಬಹು ಸಮ್ಮೇಳನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಅಂದ್ರೆ ಯಾವ ರಾಜ್ಯಗಳಲ್ಲಿ ಫರ್ಟಿಲಿಟಿ ರೇಟ್ 3 ಇದೆಯೋ ಅಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಅನ್ನ ಪ್ರಮೋಟ್ ಮಾಡೋದು, ಪಾಪ್ಯುಲೇಷನ್ ಅನ್ನ ಗ್ಯಾಪ್ ಮಾಡೋಕ್ಕೋಸ್ಕರ, ಅದನ್ನ ಸ್ಟೆಬಿಲೈಸ್ ಮಾಡೋಕ್ಕೋಸ್ಕರ ಈ ಒಂದು ಇನಿಷಿಯೇಟಿವ್ ಅನ್ನ ಯೂನಿಯನ್ ಹೆಲ್ತ್ ಮಿನಿಸ್ಟ್ರಿ ಅವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಅದರ ಹೆಸರು ಸಾಸ್ ಬಹು ಸಮ್ಮೇಳನ. ಇದರ ಮುಖಾಂತರ ಈ ಜನಗಳಲ್ಲಿ ಒಂದು ಮೈಂಡ್ ಸೆಟ್ ಅನ್ನ, ಅಂದ್ರೆ ಈ ಜನರೇಷನ್ ಇದೆ, ಆ ಜನರೇಷನ್ ನಡುವೆ ಒಂದು ಗ್ಯಾಪ್ ಅನ್ನ ಕ್ರಿಯೇಟ್ ಆಗಬೇಕು, ಅದನ್ನ ಬ್ರಿಡ್ಜ್ ಅಂದ್ರೆ ಬ್ರಿಡ್ಜ್ ಮಾಡಬೇಕು ಅಂತ ಒಂದು ಮೈಂಡ್ ಸೆಟ್ ಅನ್ನ ಬಳಸಬೇಕಂತ, ಫ್ಯಾಮಿಲಿ ಪ್ಲಾನಿಂಗ್ ಅನ್ನ ಪ್ರಮೋಟ್ ಮಾಡ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಮ್ಮೇಳನವನ್ನ ಯೂನಿಯನ್ ಹೆಲ್ತ್ ಮಿನಿಸ್ಟ್ರಿ ಅವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. Okay, ministry of drinking water and sanitation ಇವರು ಸ್ಯಾನಿಟೇಷನ್ ಸರ್ವೆಯನ್ನ ಬಿಡುಗಡೆ ಮಾಡಿದ್ದಾರೆ. ಅದರ ಒಂದು ರಿಪೋರ್ಟ್ ಅನ್ನ, ಈ ರಿಪೋರ್ಟ್ ಅನ್ನ ಇದರ ಸಮೀಕ್ಷೆ ನಡೆಸಿದವರು ಕ್ವಾಲಿಟಿ ಕೌನ್ಸಿಲ್ ಆಫ್ ಇಂಡಿಯಾ ಅವರು. ಅದರ ಪ್ರಕಾರ ಸ್ಯಾನಿಟೇಷನ್ ಸರ್ವೆಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡ ರಾಜ್ಯಗಳು ಯಾವಂದ್ರೆ ಕೇರಳ ಮತ್ತು ಹರಿಯಾಣ. ಇದರಲ್ಲಿ ಅತ್ಯಂತ ವರ್ಸ್ಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ಉತ್ತರ ಪ್ರದೇಶ ಮತ್ತೆ ಬಿಹಾರ ಈ ಒಂದು ಸ್ಯಾನಿಟೇಷನ್ ಸರ್ವೆಯಲ್ಲಿ. ಸೊ ಸ್ಯಾನಿಟೇಷನ್ ಸರ್ವೆಯನ್ನ ಕ್ವಾಲಿಟಿ ಕೌನ್ಸಿಲ್ ಆಫ್ ಇಂಡಿಯಾ ಅವರು ನಡೆಸಿದ್ದಾರೆ. ಅದರ ಪ್ರಕಾರ ಇದರಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡ ರಾಜ್ಯಗಳು ಅಂದ್ರೆ ಕೇರಳ ಮತ್ತು ಹರಿಯಾಣ. ಅತ್ಯಂತ ವರ್ಸ್ಟ್ ಪರ್ಫಾರ್ಮೆನ್ಸ್ ನ ತೋರಿಸಿದ ರಾಜ್ಯಗಳು ಬಿಹಾರ್ ಮತ್ತು Uttar Pradesh.
Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು Youtube ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ PDF ನಿಮಗೆ ಬೇಕಾದರೆ ನೀವು KPSC Tutor ಅಂತ ನಂದು ಒಂದು Telegram ಚಾನೆಲ್ ಇದೆ. ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ @KPSC Tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು PDF ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಈ ಒಂದು YouTube ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು PPTಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.